ನಮಸ್ತೆ, ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚೇಳೂರಿನ 2ನೇ ಬ್ಲಾಕ್ನಲ್ಲಿ ಮಕ್ಕಳ ದಿನಾಚರಣೆ. ನೂತನ ತಾಲೂಕು ಚೇಳೂರಿನ 2ನೇ ಬ್ಲಾಕ್ನಲ್ಲಿ ವಾಸವಾಗಿರುವ ಮಹಿಳಾ ಹೋರಾಟಗಾರ್ತಿ ಫಾತಿಮಾ ಬೀರವರ ನಿವಾಸದ ಮುಂದೆ ಮಕ್ಕಳ ದಿನಾಚರಣೆ ಅಂಗವಾಗಿ ಕೇಕನ್ನು ಮಕ್ಕಳಿಂದ ಕತ್ತರಿಸಿ ಪರಸ್ಪರ ತಿನ್ನಿಸಿಕೊಂಡು ಮಕ್ಕಳ ದಿನಾಚರಣೆ ಆಚರಿಸಿ ಸಂಭ್ರಮಿಸಿದರು. ಕಾರ್ಯಕ್ರಮದಲ್ಲಿ 2ನೇ ಬ್ಲಾಕ್ನ ನಿವಾಸಿಗಳು, ಮಕ್ಕಳು ಹಾಜರಿದ್ದರು.
Happy children's day. ಕರೆಕ್ಟಾಗಿ ಹೇಳಿದ್ರಲ್ಲ. ಅದೇ మంచు పడుతుంది కదా, అట్లా స్కూల్లో అట్లా.
నా బిడ్డకి నాకు నువ్వు వెనక్కి నొక్కేసా.
చాక్లెట్ గుట్టేసారు.
వాళ్ళకైనా ఫోటోలు తీసేది మాకు తీసేయలేదా?
అందరూ తీసి వీడియో తీస్తాంటదా?
నేను బాగుపడాల.
పేపర్కి ఇస్తాను కదా.
న్యూస్ ఇస్తాను. ఏం కల్లా?
మాట్లాడు, వెంటనే మాట్లాడు.
ಕೇಳ್ರಿ, ಸೈಲೆಂಟ್ ಆಗಿರಿ. ಈ ದಿನ ಜವಾಹರ್ಲಾಲ್ ನೆಹರು ಅವರ ಹುಟ್ಟಿದ ಹಬ್ಬವನ್ನು ಮಕ್ಕಳ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಜವಾಹರ್ಲಾಲ್ ನೆಹರು ಯಾರು? ಚಾಚಾಜಿ ಗೊತ್ತು ಯಾರು ಅವರು? ನಮ್ಮ ಭಾರತದ ದೇಶಕ್ಕಾಗಿ ಹೋರಾಟ ಮಾಡಿದ ಹೋರಾಟಗಾರರು ತಾನೆ? ಕೇಳಿದ್ದೀರಾ? ಅವರ ಸತ್ತೋಗುವ ಮುಂಚೆನೆ ಹೇಳಿದ್ರಂತೆ, ನನ್ನ ಹುಟ್ಟಿದ ಹಬ್ಬವನ್ನು ಮಕ್ಕಳ ದಿನಾಚರಣೆ, ಅವ್ರಿಗೆ ಮಕ್ಕಳಂದ್ರೆ ತುಂಬಾ ಪ್ರೀತಿ ಇತ್ತಂತೆ, ಅದಕ್ಕೋಸ್ಕರ ನನ್ನ ದಿನಾಚರಣೆಯನ್ನು ಮಕ್ಕಳ ದಿನಾಚರಣೆಯನ್ನಾಗಿ, ಮಕ್ಕಳಿಗೋಸ್ಕರ ನಾನು ಇದೀನಲ್ವಾ, ಅದಕ್ಕೋಸ್ಕರ ಮಕ್ಕಳ ದಿನಾಚರಣೆಯನ್ನಾಗಿ ಮಾಡಿ ಅಂತ ಅಂದ್ಬಿಟ್ಟು ಹೇಳಿರೋದಂತೆ. ಆ ಹೊತ್ತಿಂದ ನೆಹರೂಜಿ ಅವರು ಹುಟ್ಟಿದ ದಿನವನ್ನು ನಾವು ಮಕ್ಕಳ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತೀವಿ.
ನನ್ನ ಹೆಸರು ಫಾತಿಮಾ ಬಿ, ಚೇಳೂರು ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್, ಕಾಂಗ್ರೆಸ್ ಕಾರ್ಯಕರ್ತೆ. ಇವತ್ತು ನೆಹರು ಮಕ್ಕಳ ದಿನಾಚರಣೆ ಚೇಳೂರಲ್ಲಿ ಆಚರಣೆ ಮಾಡಿದ್ದೀವಿ.